ಓ ಸರೋಜಾ, ಓ ಸರೋಜಾ, ಸಾಮಾನ್ ನಿಕಾಲೋ. ಓ ಸರೋಜಾ, ಓ ಸರೋಜಾ, ಸಾಮಾನ್ ನಿಕಾಲೋ. ಓ.
Lovely, lovely.
ಇದೇ ಬೇಕಂತೆ.
ಅವ್ರಿಗೆ ಗೊತ್ತಿಲ್ಲ ಪಾಪ, ನೀವೇ.
ಬೇರೆ ಸರ್.
ಬೇರೆ ಒಂದು ಹೇಳಿ, ಚೆನ್ನಾಗಿ ಹೇಳಿದ್ದೀರಾ.
ಇದು ನಾನು ಈ ಕ್ಷಣದಲ್ಲಿ ಅಪ್ಪು ಸರ್ ನಾನು ನೆನ್ಸ್ಕೊಂಡು ಅವ್ರಿಗೆ ಹಾಡಿರುವಂತಹ, ಅವ್ರಿಗೆ ಎರಡು ಹಾಡು ಹಾಡಿದ್ದೆ. ಅಂದ್ರೆ ನಾನು ಲಕ್ಕಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಈ ಪಿಕ್ಚರ್ ಹಾಡ್ಬಿಡ್ಲಣ್ಣ? ಓಕೆ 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 ಓಕೆ, ಸರಿ. ಇದನ್ನ ಓಕೆ, ಅವ್ರಿಗೇನೆ ಡೆಡಿಕೇಟ್ ಮಾಡ್ತೀನಿ ಇದನ್ನ. ಇದನ್ನ ಶಮಂತ್ ನಾಗರಾಜ್ ಅಂತ ಬರೆದಿರೋದು. ಹಾಗೆ ಜಿಯಾ ಉಲ್ ಹಕ್ ಅಂತ ಮಲಯಾಳಂ ಸಿಂಗರ್ ಅವರು ಅದ್ಭುತವಾಗಿ ಹಾಡಿದ್ದಾರೆ. ಅದನ್ನ ನಿಮ್ಗೆ ಎರಡು ಲೈನ್ ನಾನು ಹಾಡಕ್ಕೆ ಇಷ್ಟಪಡ್ತೀನಿ. ನೆನಪುಗಳ ಛಾಯೆ ನೀ ಅಗಲಿದರೆ ಹೇಗೆ ನೀ, ಕಣ್ಣ ತೆರೆಯೋಕು ಮುಂಚೆ ದೂರವಾದೆಯ, ಅರಳೋಕು ಮುಂಚೆನೆ ಹೂವೆ ಬಾಡಿ ಹೋದೆಯ, ಬಯಸಿದ ಪುಣ್ಯ ನೀನು ಬರುತ್ತಲೇ ಹೋದೆಯೇನು, ಕೊರಗನೆ ನೀ ಬರೆದಿರೋ ದೇವರೇ, ಹಾ ಬರಹವ ಬದಲಾಯಿಸು ಆದರೆ. Thank you so much.
Beautiful sir, beautiful sir. Thank you Komal sir suggest ಮಾಡಿದ್ದಕ್ಕೆ. ಇಂಥ ಒಂದು ಹಾಡು, ಇಂಥ ಒಂದು ಬ್ಯೂಟಿಫುಲ್ ಹಾಡು ನಾನು ಕೇಳಿಸ್ಕೊಳಕ್ ಅವಕಾಶ ಸಿಕ್ತು. Thank you so much sir, thank you.